ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ದತ್ತನ ಬದುಕಲ್ಲಿ ದೃಷ್ಟಿ ಎಷ್ಟು ಮುಖ್ಯ ಪಾತ್ರವನ್ನ ವಹಿಸ್ತಾಳೆ. ಇಲ್ಲಿ ದತ್ತ ದೃಷ್ಟಿ ಮೇಲೆ ಕೆಂಡವಾಗಿದ್ಯಾಕೆ? ಫೈನಲಿ ಶರು ಪ್ಲಾನ್ಗೆ ಮಾಸ್ಟರ್ ಸ್ಟ್ರೋಕನ್ನು ಕೊಟ್ಲ ದೃಷ್ಟಿ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ದತ್ತನ ಮದುವೆ ಆಗತ್ತಾ? ಅದಕ್ಕೂ ಕಾರಣ ಒಂದ್ ರೀತಿಯಲ್ಲಿ ಶರುನೇ. ಶರು ಮಾಡಿದ ಜಾಲಕ್ಕೆ ದೃಷ್ಟಿ ಸಿಕ್ಕಿಬಿದ್ದಿದ್ದೆ ದತ್ತ ದೃಷ್ಟಿಯನ್ನ ಮದುವೆ ಆಗೇ ಬಿಟ್ರು. ಇಲ್ಲಿ ಶರು ಅನ್ಕೊಂಡಿದ್ದ ಪ್ಲಾನ್ ಮಗದೊಮ್ಮೆ ಉಲ್ಟಾ ಆಯ್ತು. ದೃಷ್ಟಿನ ಮನೆಯಿಂದ ಓಡಿಸ್ಬೇಕು ಅನ್ಕೊಂಡ್ರು, ಅದು ಕೂಡ ಸಾಧ್ಯ ಆಗ್ಲೇ ಇಲ್ಲ. ಇದೆಲ್ಲದರ ನಡುವೆ ದೃಷ್ಟಿಗೆ ದತ್ತನ ಹಿತಶತ್ರುಗಳು ಬೇರೆ ಯಾರು ಅಲ್ಲ, ಅವನ ಬೆನ್ನಿಗೆ ಚೂರಿ ಹಾಕ್ತಿರುವುದು, ಅವನನ್ನ ಕೊಲ್ಲೋಕ್ ಪ್ರಯತ್ನ ಮಾಡಿದ್ದು ಬೇರೆ ಯಾರು ಅಲ್ಲ, ಅದು ಅವನ ಅಕ್ಕತಿರುವ ಅನ್ನೋ ಸತ್ಯ ಗೊತ್ತಾಗೇ ಬಿಡ್ತು. ಎಲ್ಲರಿಗೂ ಕೂಡ ಚಳಿ ಬಿಡಿಸಿದ್ಲು, ಬೆಂಡೆತ್ತಿದ್ಲು, ಸಾಕ್ಷಿ ಸಮೇತ ನಿಮ್ಮನ್ನ ಹಿಡಿದು ದತ್ತನ ಮುಂದೆ ನಿಲ್ಲಿಸ್ತೀನಿ ಅಂತ ಕೂಡ ಹೇಳಿದ್ಲು. ಜೊತೆಗೆ ನೀವು ಏನೇ ಮಾಡಿದ್ರೆ ಕೂಡ ದತ್ತಾಬಾಯಿಗೆ ಏನೂ ಆಗೋದಕ್ಕೆ ನಾನು ಬಿಡುವುದಿಲ್ಲ, ಯಾಕಂದ್ರೆ ನೀವು ಏನೇ ಮಾಡಿದ್ರು ನನ್ನನ್ನು ದಾಟೇ ಹೋಗ್ಬೇಕಾಗತ್ತೆ. ಆಲ್ರೆಡಿ ಎರಡು ಬಾರಿ ಕಾಪಾಡಿರೋ ನನಗೆ ನನ್ನ ಸಾಹುಕಾರನ ಕಾಪಾಡೋದು ದೊಡ್ಡ ವಿಷಯ ಅಲ್ಲ ಅಂತ ಕೂಡ ದೃಷ್ಟಿ ಶರುಗೆ ಚಾಲೆಂಜ್ ಹಾಕಿದ್ಲು. ಇಲ್ಲಿ ದೃಷ್ಟಿಯನ್ನ ಬೆದರಿಸ್ಬೇಕು, ಅವಳು ಇಲ್ಲಿಂದ ಓಡೋ ಹಾಗಾಗಿ ಮಾಡಬೇಕು ಅಂತ ಮಗದೊಮ್ಮೆ ದೃಷ್ಟಿ ಮೇಲೆ ಅಟ್ಯಾಕ್ ಮಾಡಿಸ್ತಾಳೆ ಶರು. ಅಟ್ಯಾಕ್ ಮಾಡಿಸಿದ್ದೆ ನಿಜವಾಗ್ಲೂ ಅಲ್ಲಿ ಅಟ್ಯಾಕ್ ಆಗೋದು ದತ್ತನ್ ಮೇಲೆ. ಆದ್ರೆ ದತ್ತನನ್ನ ಕಾಪಾಡೋಕ್ ಹೋದ ದೃಷ್ಟಿ ನಿಜವಾಗ್ಲೂ ಅಪಾಯಕ್ಕೆ ಸಿಕ್ಬೀಳ್ತಾಳೆ. ಇನ್ನೇನು ಸಾವು ಬದುಕಿನ ನಡುವೆ ಹೋರಾಟ ಮಾಡೋ ಸಮಯದಲ್ಲಿ ದತ್ತ ರಕ್ತ ಕೊಟ್ಟು ದೃಷ್ಟಿಯನ್ನ ಕಾಪಾಡ್ತಾರೆ. ಕಾಪಾಡಿದ್ದಷ್ಟೇ ಅಲ್ಲದೆ ದೃಷ್ಟಿ ಮೇಲೆ ಪ್ರೀತಿ ಕನೇಕರ ಕೂಡ ಬರುತ್ತೆ ದತ್ತಂಗೆ. ಆದ್ರೆ ಅಲ್ಲೂ ಕೂಡ ಶರು ದತ್ತನ ಮನದಲ್ಲಿ ಮತ್ತೊಂದು ಭಾವನೆಯನ್ನ ಹುಟ್ಟು ಹಾಕ್ತಾಳೆ. ಅವಳು ಗೊತ್ತಿತ್ತು ನಿನ್ ಮೇಲೆ ಅಟ್ಯಾಕ್ ಆಗುತ್ತೆ ಅಂತ, ಆದ್ರೂ ನಿನ್ನನ್ನ ಕಷ್ಟಕ್ಕೆ ದೂಡಿದ್ಲು, ಯಾಕಂದ್ರೆ ನಿನ್ನನ್ನ ಕಾಪಾಡಿ ನಿನ್ನ ಮುಂದೆ ಗ್ರೇಟ್ ಅನ್ನಿಸ್ಕೊಂಡು ನಿನಗೆ ಹತ್ರ ಆಗ್ಬೇಕು ಅನ್ನೋದು ಅವಳ ಒಂದು ಸಂಚಾಗಿತ್ತು ಅಂತ ಹೇಳಿ ಶರು ದತ್ತನಿಗೆ ಹೇಳ್ಬಿಡ್ತಾಳೆ. ಇದರಿಂದಾಗಿ ತನ್ನ ಪ್ರಾಣವನ್ನ ಕಾಪಾಡಿದ ದೇವತೆ ಆದ್ರೂ ಕೂಡ ಇಲ್ಲಿ ದತ್ತನ್ಗೆ ದೃಷ್ಟಿ ಮೇಲೆ ಕೆಂಡದಂತ ಕೋಪ ಬರತ್ತ. ಅದ್ರ ನಡುವೆ ಇಲ್ಲಿ ದೃಷ್ಟಿ ಎಷ್ಟೇ ಆದ್ರೂ ಕೂಡ ದತ್ತನಿಂದ ದೂರ ಆಗೋ ನಿರ್ಧಾರಕ್ಕೆ ಬರೋದೇ ಇಲ್ಲ. ಜೊತೆಗೆ ಇಲ್ಲಿ ಶರು ದತ್ತನಿಂದ ದೂರ ಆಗ್ಬೇಕು ಇವಳು ಅಂತ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನವನ್ನ ಕೂಡ ಮಾಡ್ತಾಳೆ. ಆಕೆಯನ್ನ ನಿದ್ರೆಗೆಡ್ಸೋದು, ತೊಂದರೆ ಮಾಡುವುದು, ಪದೇ ಪದೇ ದತ್ತನ ಕೋಪಕ್ಕೆ ಆಕೆ ಕಾರಣ ಆಗುವ ಹಾಗೆ ಮಾಡುವುದು, ದತ್ತ ಅವಳ ಮೇಲೆ ಕೋಪ ಮಾಡಿಕೊಂಡು ಕೆಂಡ ಕಾರುವುದು, ಇದೆಲ್ಲವನ್ನ ಕೂಡ ಮಾಡಿದ್ರು ದೃಷ್ಟಿ ಸೆಟದದ್ದು ನಿಂತ್ಕೋತಾಳೆ. ಜೊತೆಗೆ ಇಲ್ಲಿ ಶರುಗೆ ಟಕ್ಕರ್ ಕೊಡ್ತಾಳೆ. ಶರುಗೆ ಟಕ್ಕರ್ ಕೊಡೋಕೆ ತನ್ನ ಗಂಡನ ಮನೆ ದತ್ತಾಬಾಯಿ ಮನೆಗೆ ಬಂದು ದತ್ತಾಬಾಯಿ ರೂಮಿನ ರೂಮಿಗೆ ಬಂದು ಇತ್ಕೊಳ್ಳೋಕೆ ಶುರು ಮಾಡ್ತಾಳೆ. ಮೊದಲಲ್ಲಿ ದತ್ತಾಬಾಯಿ ಅದನ್ನ ಅವಾಯ್ಡ್ ಮಾಡಿದ್ರು ಕೂಡ ಇಲ್ಲಿ ದೃಷ್ಟಿ ದತ್ತಾಬಾಯಿ ರೂಮಲ್ಲೇ ಇರ್ತಾಳೆ. ಇನ್ನೇನ್ ಮಾಡುದು, ಹೆಂಡತಿ ಅಂತ ಹೇಳ್ತಾಳೆ, ಮೌನವನ್ನ ತಾಳಲೇಬೇಕಾಗತ್ತೆ ದತ್ತು. ಫೈನಲಿ ಇಲ್ಲಿ ಒಂದು ಎಕ್ಸ್ ಮಿನಿಸ್ಟರ್ ಫ್ಯಾಮಿಲಿ ಕೂಡ ಬರುತ್ತೆ. ಆ ಮಿನಿಸ್ಟರ್ ಬಂದಾಗ ಖಂಡಿತವಾಗ್ಲೂ ದೃಷ್ಟಿ ಎಡ್ವಟ್ಟು ಮಾಡಿದ್ರೆ ದತ್ತಾಬಾಯಿ ಅವಳ ಮೇಲೆ ಕೋಪ ಮಾಡ್ಕೊಳ್ಳೋದಲ್ಲ, ಮನೆ ಬಿಟ್ಟು ಓಡಿಸ್ತಾರೆ ಅಂತ ಹೇಳಿ ಶರು ತನ್ನಿಂದ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನವನ್ನ ಕೂಡ ಮಾಡಿ ದೃಷ್ಟಿನ ಕೆಟ್ಟವಳಾಗಿ ಬಿಂಬಿಸೋಕೆ ಟ್ರೈ ಮಾಡ್ತಾರೆ. ತಪ್ಪು ಆಗೋ ರೀತಿ ಅವಳನ್ನ ಮಾಡ್ತಾರೆ. ಬಟ್ ಯಾವುದೇ ರೀತಿಲೂ ಕೂಡ ದೃಷ್ಟಿ ತಪ್ಪು ಮಾಡೋದಿಲ್ಲ. ನಿಜ ಹೇಳಬೇಕು ಅಂದ್ರೆ ಈಕೆನೇ ಮನೆಯ ಒಂದು ಒಳ್ಳೆ ಸೊಸೆ, ಒಂದು ಮುತ್ತಿನಂತ ಹುಡುಗಿನ ದತ್ತಾಬಾಯಿಗೆ ಮದುವೆ ಮಾಡಿದ್ದಾರೆ ಅನ್ನೋ ಹೆಸರನ್ನ ಕೊಟ್ಟು ಅವರು ಮ ಎಕ್ಸ್ ಮಿನಿಸ್ಟರ್ ಫ್ಯಾಮಿಲಿ ಅಲ್ಲಿಂದ ಹೊರಡುತ್ತೆ. ಇದರಿಂದಾಗಿ ದತ್ತಾಬಾಯಿಗೂ ಒಂದ್ ರೀತಿ ಖುಷಿ ಆಗತ್ತೆ ದೃಷ್ಟಿ ಬಗ್ಗೆ. ಆದ್ರೆ ಶರು ಮತ್ತೊಮ್ಮೆ ಸೋಲ್ತಾಳೆ. ಆದ್ರೆ ಸೋಲನ್ನ ಒಪ್ಕೊಳ್ಳೋಕ್ ಆಗದಿರೋ ಶರು ಇಲ್ಲಿ ದೃಷ್ಟಿನ ಮನೆಯಿಂದ ಹೊರಗಡೆ ಕಳ್ಸೋಕ್ ಸಾಧ್ಯ ತನ್ನ ಅಮ್ಮ ಮಾತ್ರ ಅಂತ ಅನ್ಕೊಂಡು ಯೋಚನೆ ಮಾಡಿದಂತ ಆಕೆ ತನ್ನ ಅಮ್ಮ ಅಬ್ಬಕ್ಕನ ಮನೆ ಕರ್ಸ್ಕೋತಾಳೆ. ಅಲ್ಲಿವರೆಗೂ ಅಬ್ಬಕ್ಕ ತನ್ನ ಮಗನ ಈ ಒಂದು ಬದುಕಿಗೆ ನಾನು ಕಾರಣ ಆದೆ ಅನ್ಕೊಂಡು ಆಶ್ರಮದಲ್ಲಿರ್ತಾರೆ. ಆದ್ರೆ ಆಶ್ರಮಕ್ಕೆ ಕಿಶೋರ್ ಹೋಗಿ ಕರೆದ್ರು ಕೂಡ ಬರ್ತಿರೋದಿಲ್ಲ. ಆದ್ರೆ ಶರು ಕರೆದ ತಕ್ಷಣ ಬರ್ತಾರೆ. ಅದಕ್ಕೆ ಕಾರಣ ಮಗನ ಮೇಲಿರೋ ಪ್ರೀತಿ. ದತ್ತ ಮೃಗವಾಗ್ತದಾನೆ, ದೃಷ್ಟಿ ಮಾಡಿದ ಕೆಲಸಕ್ಕೆ ಕೋಪ ಮಾಡ್ಕೊಂಡು ಮನುಷ್ಯತ್ವ ಮರ್ತು ನಡ್ಕೋತಿದ್ದಾನೆ ಅಂತ ಹೇಳಿ ಅಮ್ಮನ್ನ ಕರ್ಸ್ಕೋತಾಳೆ ಶರು. ಅವಳು ಅನ್ಕೊಂಡಿದ್ಲು ಅಮ್ಮ ದತ್ತನ ಬದುಕಿಗೆ ದತ್ತನ ಬಾಳು ಈ ರೀತಿ ಆಗೋದಕ್ಕೆ ದತ್ತ ಮೃಗವಾಗ್ತಿದ್ದಾನೆ ಅಂದ್ರೆ ಅದಕ್ಕೆ ಕಾರಣ ದೃಷ್ಟಿ. ಅದ್ ಗೊತ್ತಾದ್ಮೇಲೆ ಖಂಡಿತ ಅಮ್ಮ ದೃಷ್ಟಿನ ಈ ಮನೇಲಿ ಉಳಿಸ್ಕೊಳ್ಳೋದೆಲ್ಲ, ದೃಷ್ಟಿನ ಮನೆ ಬಿಟ್ಟು ಓಡಿಸ್ತಾರೆ ಅಂತ. ಆದ್ರೆ ಅವಳ ಪ್ಲಾನ್ ಉಲ್ಟಾ ಹೊಡಿಯತ್ತೆ. ಮನೆಗೆ ಬಂದಂತ ಅಬ್ಬಕ್ಕ ದೃಷ್ಟಿ ಮೇಲೆ ಎಷ್ಟೇ ಕೋಪ ಬೇಸರ ಇದ್ರೂ ಕೂಡ ತನ್ನ ಮಗ ಜನಗಳ ಮುಂದೆ ಕೆಟ್ಟವನ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡಿ ದೃಷ್ಟಿ ದತ್ತನ ಮದುವೆ ಆಗಿದೆ, ದೃಷ್ಟಿ ದತ್ತನ ಹೆಂಡತಿ ಅನ್ನೋ ಒಂದು ವಿಷಯನ ಅನೌನ್ಸ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ದಿನವನ್ನ ಕೂಡ ಗೊತ್ತು ಮಾಡ್ತಾರೆ. ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮದ ಜೊತೆಗೆ ಈ ಒಂದು ವಿಷಯನ ರಿವೀಲ್ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೋತಾರೆ. ಇದರಿಂದಾಗಿ ಶರುಗೆ ಸೋಲಾಗತ್ತೆ, ಟೆನ್ಷನ್ ಆಗತ್ತೆ. ಆದ್ರೆ ದೃಷ್ಟಿ ದೃಷ್ಟಿ ಫ್ಯಾಮಿಲಿಗೆ ಖುಷಿ ಆಗತ್ತೆ. ಧನ್ಯವಾದ ತಿಳಿಸೋಕೆ ಮುಂದಾಗ್ತಾಳೆ ದೃಷ್ಟಿ ಅಬ್ಬಕ್ಕ ಅವ್ರಿಗೆ. ಆದ್ರೆ ಅಬ್ಬಕ್ಕ ಮಾತ್ರ ನಿನ್ನನ್ನು ನಾನು ಒಪ್ಕೊಂಡಿಲ್ಲ, ನಿನ್ನ ಮೇಲಿರೋ ಕೋಪ ಯಾವತ್ತೂ ಹೋಗೋದಿಲ್ಲ, ಎಂಪನ ಜೊತೆ ಸೇರ್ಕೊಂಡು ನನ್ನ ಮಗನ ಬದುಕೆ ಹಾಳು ಮಾಡ್ದವಳು ನೀನು, ನಿನ್ನನ್ನ ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ, ಆದ್ರೆ ನನ್ನ ಮಗನಿಗೆ ಕೆಟ್ಟ ಹೆಸರು ಬರಬಾರ್ದು ಅಂತಷ್ಟೇ ನಿನ್ನನ್ನ ಸೊಸೆ ಅಂತ ಒಪ್ಕೋತಿರೋದು ಅಂತ ಕೂಡ ಇಲ್ಲಿ ಅಬ್ಬಕ್ಕ ಹೇಳ್ತಾರೆ. ಎಷ್ಟು ನೋವಾದ್ರೂ ಕೂಡ ತನ್ನ ಗಂಡ ಚೆನ್ನಾಗಿದ್ರೆ ಸಾಕು, ತನ್ನ ಗಂಡನ ಮನೆ ಚೆನ್ನಾಗಿದ್ರೆ ಸಾಕು ಅಂತಾನೆ ದೃಷ್ಟಿ ಬಯಸ್ತಾಳೆ. ಆದ್ರೆ ಶರು ಅಕ್ಕ ತಂಗಿರು ಎಲ್ಲರೂ ಕೂಡ ಸೇರ್ಕೊಂಡು ದೃಷ್ಟಿ ಇದ್ರೆ ಅಲ್ವಾ ಅಲ್ಲಿ ಅನೌನ್ಸ್ ಆಗೋದು, ದೃಷ್ಟಿನೇ ಅಲ್ಲಿ ಇಲ್ಲವಾಗ್ದಾಗೆ ಮಾಡ್ಬಿಟ್ರೆ ಅಂತ ಹೇಳಿ ಮಹಾ ಸಂಚನ್ನೆ ರೂಪಿಸ್ತಾರೆ. ಫೈನಲಿ ಎಲ್ಲರೂ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೃಷ್ಟಿ ಅಂತೂ ತುಂಬಾ ಮುದ್ದಾಗಿ ಅಲಂಕಾರ ಮಾಡ್ಕೊಂಡು ರೆಡಿ ಆಗಿದ್ದಾಳೆ. ಯಾಕಂದ್ರೆ ದತ್ತ ಬಾಯಿನ ಹೆಂಡತಿ ಯಾರು ಅನ್ನೋದನ್ನ ನೋಡೋದಕ್ಕೆ ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರೆ ಅಂತ. ಅದೇ ಸಮಯಕ್ಕೆ ದತ್ತಾಬಾಯಿ ಕೂಡ ಬಂದಿದ್ದೆ. ದೃಷ್ಟಿಗೆ ಎಚ್ಚರಿಕೆಯನ್ನ ಕೊಡ್ತಾರೆ. ಇದು ಅಮ್ಮ ಇಟ್ಕೊಂಡಿರೋ ಕಾರ್ಯಕ್ರಮ, ಯಾವುದೇ ರೀತಿಯಲ್ಲೂ ಕೂಡ ಎಡವಟ್ಟಾಗಬಾರ್ದು, ನೀನು ಒಂದು ಹೋಗಿ ಇನ್ನೊಂದನ್ನ ಮಾಡಬಾರ್ದು, ಎಚ್ಚರಿಕೆ ಕೊಡ್ತಿದ್ದೀನಿ. ಒಂದು ಪಕ್ಷ ನೀನೇನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಕೂಡ ಎಚ್ಚರಿಸ್ತಾರೆ. ಜೊತೆಗೆ ಅಮ್ಮ ಸ್ಟೇಜ್ ಮೇಲೆ ಕರೆದ ತಕ್ಷಣ ನೀನು ಅಲ್ಲಿಗೆ ಬರಬೇಕು ಅಂತ ಕೂಡ ಹೇಳಿ ಹೋಗಿರ್ತಾರೆ. ಹಾಗಾಗಿ ದೃಷ್ಟಿ ಕೂಡ ಸ್ಟೇಜ್ ಮೇಲೆ ಹೋಗೋಕೆ ವೆಯ್ಟ್ ಮಾಡ್ತಾ ಇರ್ತಾಳೆ. ಫೈನಲಿ ಆ ಒಂದು ಸಮಾರಂಭಕ್ಕೆ ಅಬ್ಬಕ್ಕ, ದತ್ತಾಬಾಯಿ ಎಲ್ಲರೂ ಕೂಡ ಎಂಟ್ರಿ ಕೊಡ್ತಾರೆ. ಸ್ಟೇಜ್ ಮೇಲೆ ಅಬ್ಬಕ್ಕ ಮಾತನಾಡ್ತಿದ್ದಾರೆ. ಇಲ್ಲಿ ನನ್ನ ಮಗನ ಮದುವೆ ಆಗಿದೆ, ಆ ಒಂದು ವಿಷಯನ ನಿಮ್ಮೆಲ್ಲರ ಮುಂದೆ ತಿಳಿಸೋದಕ್ಕೆ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿರೋದು ಅಂತ ಹೇಳಿ ತನ್ನ ಮಗನಿಗೆ ದೃಷ್ಟಿನ ಕರ್ಕೊಂಡ್ ಬಾ ಹೋಗು ಅಂತ ಕಳಿಸ್ತಾರೆ. ಆ ಕಡೆ ದತ್ತ ದೃಷ್ಟಿಯನ್ನ ಹುಡ್ಕೊಂಡು ಹೊರಟಿದ್ರೆ ಆಲ್ರೆಡಿ ದೃಷ್ಟಿ ಕಾಣಿಸ್ತಿಲ್ಲ. ಅದಕ್ಕೆ ಕಾರಣ ಹೇಮಾ. ಹೇಮಾ ಏನೋ ಒಂದು ಪಿತೂರಿ ಪ್ಲಾನ್ ಮಾಡಿ ದೃಷ್ಟಿನ ಒಂದು ಗೋಡೌನ್ಗೆ ಕರ್ಕೊಂಡು ಹೋಗಿ ಫೋನಲ್ಲಿ ಮಾತಾಡಿಸ್ತಾ ಅಲ್ಲಿಂದ ಹೊರಗಡೆ ಲಾಕ್ ಹಾಕೊಂಡು ಬಂದ್ಬಿಟ್ಟಿರ್ತಾಳೆ. ಅಲ್ಲಿ ದೃಷ್ಟಿ ನಾನು ಹೋಗ್ಲೇಬೇಕು, ಡೋರ್ ಓಪನ್ ಮಾಡಿ ಅಂತ ಚೀರ್ಕೊಂಡು ಕಿರ್ಚ್ಕೋತಾ ಇದ್ರು. ಅಲ್ಲಿ ಯಾರೂ ಕೂಡ ಇಲ್ಲ. ದೃಷ್ಟಿ ಏನ್ ಮಾಡುದು ಅಂತ ತೋಚ್ತಾ ಇಲ್ಲ. ಅತ್ತ ಕಡೆ ಸೈಲೆಂಟ್ ಅಂತೂ ದೃಷ್ಟಿ ಬಗ್ಗೆ ಹೆಮ್ಮೆಯಿಂದ ಹಾಡಿ ಹೊಗ್ಲುತ್ತಿದ್ದಾರೆ. ನಮ್ ದತ್ತಾಬಾಯಿಗೆ ಒಂದು ಒಳ್ಳೆ ಹುಡುಗಿ ಸಿಕ್ಕಿದಾಳೆ, ಅವಳು ನಿಜವಾಗ್ಲೂ ನನ್ನ ತಂಗಿ, ಈಗ ದತ್ತಾಬಾಯಿ ನನ್ಗೆ ಭಾವ ಆಗಿದ್ದಾರೆ, ಹಾಗೆ ಹೀಗೆ ಅಂತ. ಫೈನಲಿ ಈ ಕಡೆ ಶರು ಫುಲ್ ಖುಷಿಯಾಗಿದ್ದಾರೆ, because ದೃಷ್ಟಿ ಬರೋದಿಲ್ಲ ಅಂತ ದೃಷ್ಟಿಗೋಸ್ಕರ ವೆಯ್ಟ್ ಮಾಡ್ತಾನೆ ಇದ್ದಾರೆ. ಬಟ್ ದತ್ತಾಬಾಯಿ ತುಂಬಾ ಕೋಪ ಮಾಡ್ಕೊಂಡು ಒಬ್ಬರೇ ಬರ್ತಿದ್ದಾರೆ, ಯಾಕಂದ್ರೆ ದೃಷ್ಟಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಈ ವಿಷಯ ಗೊತ್ತಾಗ್ತಿದ್ದಾಗೆ ಎಲ್ರಿಗೂ ಆತಂಕ ಆಗತ್ತೆ, ದೃಷ್ಟಿ ಎಲ್ಲಿ ಹೋಗಿರ್ಬೋದು, ಅವಳೇ ತಪ್ಪಿಸ್ಕೊಂಡಿರ್ಬೋದಾ ಅಥವಾ ಬೇರೆ ಯಾರಾದ್ರೂ ಕಿಡ್ನಾಪ್ ಮಾಡ್ಬಿಟ್ಟಿದಾರಾ ಅಂತ. ಫೈನಲಿ ಇನ್ನೇನು ಬರಲಿಲ್ಲ, ಯಾಕಂದ್ರೆ ಎಲ್ಲರ ಮುಂದೆ ಅವಮಾನ ಮಾಡುವುದು ಅವಳ ಉದ್ದೇಶ ಅನ್ನೋದನ್ನ ಸಾಬೀತುಪಡಿಸ್ಬೇಕು ಅಂತ ಶರು ಮುಂದಾಗ್ತಿರೋ ಟೈಮ್ಗೆ ಸರಿಯಾಗಿ ಎಂಟ್ರಿ ಕೊಡ್ತಾಳೆ ದೃಷ್ಟಿ. ಜಬರ್ದಸ್ತ್ ಆಗಿ ಮಾಸ್ ಕ್ಲಾಸ್ ಆಗಿ ಎಂಟ್ರಿ ಕೊಟ್ಟ ದೃಷ್ಟಿ ನಿಜವಾಗ್ಲೂ ಕೂಡ ಇಲ್ಲಿ ಶರುಗೆ ಯಾವ ರೀತಿಯ ಸ್ಟ್ರೋಕ್ ಕೊಡ್ತಾಳೆ ಅಂದ್ರೆ ತಡ್ಕೊಳಕ್ ಆಗ್ಬಾರ್ದು, ಆ ರೀತಿಯ ಸ್ಟ್ರೋಕ್ ಅನ್ನ ಕೊಡ್ತಿದ್ದಾಳೆ. ಫೈನಲಿ ಅಲ್ಲಿಗೆ ಬಂದಂತ ದೃಷ್ಟಿ ಬಿಳಿ ದೃಷ್ಟಿನ ಕಪ್ಪು ದೃಷ್ಟಿನ ಮುಂದಿನ ವಿಡಿಯೋದಲ್ಲಿ.